ಹಲೋ ಗೆಳೆಯರೇ, ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ಇತ್ತೀಚೆಗೆ ರಿಲೀಸ್ ಆದರೆ pushpa 2 ಸಿನಿಮಾ ಬಿಡುಗಡೆಯಾಗಲು ಇನ್ನೂ ಕೆಲವು ದಿನಗಳು ಉಳಿದಿವೆ. ಅಷ್ಟರಲ್ಲಿ pushpa 2 ಸಿನಿಮಾದಲ್ಲಿನ ಕೆಲವು ಕತೆಗಳ ಭಾಗ ಲೀಕ್ ಆಗಿರುವುದು ಆಶ್ಚರ್ಯ ಮೂಡಿಸಿದೆ. ಹಾಗಾದ್ರೆ ಏನಪ್ಪಾ ಇದರ ಕತೆ, ಹೇಗಿರುತ್ತೆ ಚಿತ್ರದ ಕತೆ ಮತ್ತು ಸಾರಾಂಶ ಎಂದು ಪೂರ್ತಿಯಾಗಿ ಹೇಳ್ತಾ ಹೋಗ್ತೀವಿ. ಹಾಗೆ ಈ ಇಂಟ್ರೆಸ್ಟಿಂಗ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, pushpa 2 ಚಿತ್ರದ ಬಿಡುಗಡೆ ದಿನಾಂಕ ಹತ್ತಿರವಾಗುತ್ತಿದ್ದಂತೆಯೇ ಈ ಚಿತ್ರದ ಮೇಲಿನ ಕುತೂಹಲವು ಹೆಚ್ಚುತ್ತಿದೆ. ಅಭಿಮಾನಿಗಳು ಈ ಚಿತ್ರದ ಬಗ್ಗೆ ಇಂಟರ್ನೆಟ್ನಲ್ಲಿ ಹೆಚ್ಚು ಚರ್ಚಿಸುತ್ತಿರುವುದನ್ನು ಕಾಣಬಹುದು. allu arjun ನಟನೆಯ ಪ್ಯಾನ್ ಇಂಡಿಯಾ ಚಿತ್ರವಾಗಿ ಡಿಸೆಂಬರ್ 5ರಂದು ಬಿಡುಗಡೆಯಾಗಲಿರುವ ಪುಷ್ಪ the rule ಚಿತ್ರವು ವಿಶ್ವದಾದ್ಯಂತ ಸುಮಾರು 12,000 ಚಿತ್ರಮಂದಿರಗಳ ಬಿಡುಗಡೆಯಾಗಲಿದೆ. ಈಗಾಗಲೇ ತಮಿಳು ಸಿನಿಮಾದ ಫ್ಯಾನ್ಸ್ ಪ್ಯಾನ್ ಇಂಡಿಯಾ ಚಿತ್ರಗಳಾದ ಕೆಜಿಎಫ್, ಕಾಂತಾರ, ಬಾಹುಬಲಿ ಚಿತ್ರಗಳು ಗ್ರೇಟ್ ರೆಸ್ಪಾನ್ಸ್ ಮಾಡಿರುವುದರಿಂದ pushpa 2 ಚಿತ್ರವನ್ನು ಸ್ವಾಗತಿಸಲು ತಮಿಳು ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಿದ್ದಾರೆ. ಅಷ್ಟೇ ಅಲ್ಲ, 2021ರಲ್ಲಿ ಪುಷ್ಪ the rice ಚಿತ್ರ ಬಿಡುಗಡೆಯಾದಾಗ ತಮಿಳುನಾಡಿನಲ್ಲಿ ಉತ್ತಮ ಗಳಿಕೆ ಕೂಡ ಕಂಡಿತ್ತು. ಇದೇ ರೀತಿ ಇತ್ತೀಚೆಗೆ ತಮಿಳು ಅಭಿಮಾನಿಗಳು ಹೆಚ್ಚು ನಿರೀಕ್ಷಿಸಿದ್ದ ಇಂಡಿಯನ್ 2 ಹಾಗೂ ಕಂಗುವಾ ಸೇರಿದಂತೆ ಮುಂತಾದ ಚಿತ್ರಗಳು ಸೋತಿದ್ದರಿಂದ ಭಾಷೆ ಮೀರಿ ಉತ್ತಮ ಚಿತ್ರಗಳನ್ನು ತಮಿಳು ಅಭಿಮಾನಿಗಳು ಸ್ವಾಗತಿಸಲು ಹಿಂಜರಿಯುವುದಿಲ್ಲ ಎಂಬುದು ತಿಳಿದು ಬರುತ್ತದೆ. ಈ ಚಿತ್ರಗಳಂತೆ ಪುಷ್ಪ ಚಿತ್ರವು ಮೆಚ್ಚುಗೆ ಪಡೆಯುವ ಸಾಧ್ಯತೆ ಹೆಚ್ಚು ಎಂಬುದು ಚಿತ್ರತಂಡದ ಅಭಿಪ್ರಾಯ. ಈ ಭಾಗ ಮುಗಿದ ಕಥೆಯಿಂದಲೇ pushpa 2 ಪ್ರಾರಂಭವಾಗುವಂತೆ ದೃಶ್ಯಗಳನ್ನು ರೆಡಿ ಮಾಡಿದ್ದಾರೆ. ಮೊದಲ ಭಾಗದಲ್ಲಿ ಪೊಲೀಸ್ ಅಧಿಕಾರಿ ಬನ್ವರ್ ಸಿಂಗ್ ಶೆಖಾವತ್ ಮತ್ತು ಪುಷ್ಪ ನಡುವಿನ ಅಹಂಕಾರದ ಘರ್ಷಣೆ ತೀವ್ರ ದ್ವೇಷವಾಗಿ ಪರಿಗಣಿಸುತ್ತದೆ. ಇದೇ pushpa 2 ಚಿತ್ರದ ನಾನು ಮುಖ್ಯಮಂತ್ರಿ, ಅವನು ಕಳ್ಳ ಸಾಗಾಣಿಕೆದಾರ, ಒಬ್ಬ ವ್ಯಕ್ತಿ ಕಳ್ಳ ಸಾಗಾಣಿಕೆದಾರನ ಜೊತೆ ಮುಖ್ಯಮಂತ್ರಿ ಫೋಟೋ ತೆಗೆಸಿಕೊಳ್ಳುವುದೇ ಎಂದು ಮುಖ್ಯಮಂತ್ರಿ ಹೇಳುತ್ತಾರೆ. ಜಗಪತಿ ಬಾಬು ಪುಷ್ಪ ನಡುವೆ ಪ್ರೆಸ್ಟೀಜ್ ಹೆಚ್ಚಾಗುತ್ತದೆ. ಒಂದು ಫೋಟೋ ತೆಗೆಸಿಕೊಂಡಿದ್ದರೆ ಮುಖ್ಯಮಂತ್ರಿ ಪದವಿಗೆ ಅಪಾಯ ಬರುತ್ತಿರಲಿಲ್ಲ ಎಂಬ ಕನ್ವರ್ಸೇಷನ್ಸ್ ಕೂಡ ಇದೆಯಂತೆ. ಪೊಲೀಸ್ ಆಗಲಿ ಮುಖ್ಯಮಂತ್ರಿ ಆಗಲಿ ತನ್ನ ಅಹಂಕಾರಕ್ಕೆ ಧಕ್ಕೆ ತಂದರೆ ಪುಷ್ಪರಾಜ್.